ಇನ್ನು ಏರ್ ಸ್ಟ್ರೈಕ್ ವಿಚಾರ ರಾಜಕೀಯಗೊಂಡಿದೆ, ರಾಜಕಾರಣದಲ್ಲಿ ಬೆರೆತು ಹೋಗ್ತಾ ಇದೆ. ಕಾಂಗ್ರೆಸ್ನ ನಾಯಕರು ಸಬೂತನ್ನ ಕೇಳ್ತಾ ಇದ್ರೆ, ಇತ್ತ ಬಿಜೆಪಿ ನಾಯಕರು ತಾವು ತೋರಿರುವಂತಹ ಎದೆಗಾರಿಕೆ, ಪ್ರಧಾನಿ ತೋರಿರುವಂತಹ ಎದೆಗಾರಿಕೆಯ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಒಂದಷ್ಟು ಪ್ರಶ್ನೆನ ಕೇಳ್ತಾ ಇದ್ದಾರೆ. ಮುಂಬೈ ಮೇಲೆ ಅಟ್ಯಾಕ್ ಆಯ್ತಲ್ಲ, ಆವಾಗ ನೀವೆಲ್ಲಿ ಹೋಗಿದ್ರಿ? ಆ ಸಂದರ್ಭದಲ್ಲಿ ನೀವು ಯುದ್ಧ ಮಾಡಿದ್ರೆ ಅಥವಾ Pakistan ದ ಮೇಲೆ ದಾಳಿ ಮಾಡಿದ್ರೆ ನಿಮ್ಮನ್ನೂ ಕೂಡ ಜನ ಮೆಚ್ತಾ ಇದ್ರು, ನಿಮ್ಮನ್ನೂ ಕೂಡ ಹೊಗಳ್ತಾ ಇದ್ರು. ಆದ್ರೆ ಈಗ ಮೋದಿ ತೋರಿಸಿರುವಂತಹ ಎದೆಗಾರಿಕೆ ಎಲ್ರಿಗೂ ಕೂಡ ಆಕರ್ಷಣೆಯಾಗಿದೆ. ಅದನ್ನೇ BSY ಅವರು ಹೇಳಿದ್ದಾರೆ. ಇಲ್ಲಿ ಬಿಜೆಪಿ ನಾಯಕರು ಕಾಂಗ್ರೆಸ್ ನಾಯಕರು ಕೊಟ್ಟಿರುವಂತಹ ಹೇಳಿಕೆಯನ್ನ ವಿರೋಧಿಸಲಿ, ಸೇನೆ ಮೇಲೆ ಅವರು ತೋರಿಸಿರುವಂತಹ ಅಪನಂಬಿಕೆಯ ಬಗ್ಗೆ ಅವರಿಗೊಂದಷ್ಟು ಬೈಲಿ, ಆದ್ರೆ ತಮ್ಮ ಪಕ್ಷದ ನಾಯಕರು ಕೊಟ್ಟರಲ್ಲ ಹೇಳಿಕೆ, ಆ ಹೇಳಿಕೆಯನ್ನ ಸಮರ್ಥಿಸಿಕೊಳ್ಳುವಂತಹ ವಿಚಾರ ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಒಂದ್ ರೀತಿಯಾದಂಥ ಭ್ರಮೆಲಿದ್ದಾರೆ ಅವರು. ಏನು ಅವ್ರ ನಾಯಕರು ಹೇಳಿದ್ರೋ ಕೊಟ್ಟಿರುವಂಥ ಎಲ್ಲ ಹೇಳಿಕೆಯನ್ನು ಸಮರ್ಥಿಸ್ಕೊಳ್ಬೇಕು, ಸಮರ್ಥಿಸಿಕೊಂಡು ಅವ್ರ ಹತ್ರ ಇವರು ಬಹುಪರಾಕ್ ಹೇಳಿಸ್ಕೊಳ್ಬೇಕು. ಇಂಥ ಒಂದಷ್ಟು ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾರೆ ಬಿಜೆಪಿ ನಾಯಕರು. ಇತ್ತ ಕಾಂಗ್ರೆಸ್ ನಾಯಕರ ಹೇಳಿಕೆಗೆ ಟಾಂಗ್ ಕೊಡ್ತಾನೆ ತಮ್ಮ ನಾಯಕರು ಕೊಟ್ಟಿರುವಂತಹ ಹೇಳಿಕೆಯನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ Pratap Simha.
ನಾನು ಕೇಳ್ತೀನಿ ಕಾಂಗ್ರೆಸ್ನವರಿಗೆ, 2008ರಲ್ಲಿ ಮುಂಬೈನಲ್ಲಿ ಅಟ್ಯಾಕ್ ಆಗಿ 180ಕ್ಕಿಂತಲೂ ಹೆಚ್ಚು ಜನ ಭಾರತೀಯರನ್ನ ಹತ್ಯೆನ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ರಲ್ಲ, ಮನಮೋಹನ್ ಸಿಂಗಿಗೆ ಅಥವಾ UPA ಸರ್ಕಾರಕ್ಕೆ, ಸೋನಿಯಾ ಗಾಂಧಿ ಅವರಿಗೆ ಏನು ಶಕ್ತಿ ಇರಲಿಲ್ವಾ ಭಾರತ Pakistan ದ ಮೇಲೆ ದಾಳಿ ಮಾಡೋದಕ್ಕೆ? ಅವತ್ತಾಕೆ ಈ ಥರದ ಒಂದು ದಾಡಸಿತನವನ್ನಾಗ್ಲಿ ತಾಕತ್ತನ್ನು ಯಾಕೆ ತೋರಿಸ್ಲಿಲ್ಲ ಅವರು? ಅವತ್ತು ಇವರು ಮಾಡ್ಬೋದಿತ್ತು, ಮಾಡಿಬಿಟ್ಟು ಇವರಿಗೂ ಕೂಡ ಜಾಸ್ತಿ ಜನ ಇವ್ರನ್ನ ಪರವಾಗಿ ಕೂಡ ನಿಂತ್ಕೊಳ್ತಾ ಇದ್ರು, ಅವತ್ತು ಇವ್ರನ್ನೂ ಕೂಡ ಹೊಗಳ್ತಾ ಇದ್ರು. ಅವತ್ತು ಗಡಿ ದಾಟಿ ಹೋಗುವಂತಹ ಎದೆಗಾರಿಕೆಯನ್ನು ತೋರದಿದ್ದಂಥ ಕಾಂಗ್ರೆಸ್ಸು ಪುಲ್ವಾಮಾ ಅಟ್ಯಾಕ್ ನಂತರ Pakistan ದ ಒಳಗೆ ನುಗ್ಗಿ 350ರಿಂದ 400 ಜನ ಅವ್ರನ್ನ ಉಗ್ರಗಾಮಿಗಳನ್ನ ಸದೆ ಬಡಿದು ಬಂದಿರುವಂತ ಮೋದಿಯವರನ್ನ ಪ್ರಶ್ನೆ ಮಾಡುವಂತ ನೈತಿಕ ಹಕ್ಕಿಲ್ಲ ಅವರಿಗೆ. ಯಡಿಯೂರಪ್ಪನವ್ರು ಹೇಳಿದ್ದಿಷ್ಟೇ, 2001 ಡಿಸೆಂಬರ್ 13ನೇ ತಾರೀಕು ಪಾರ್ಲಿಮೆಂಟ್ ಅಟ್ಯಾಕ್ ಆದಾಗ LOCನ ದಾಟಿ ಹೋಗಿ Pakistan ಬಡಿಯುವಂತ ಅವಕಾಶ ಇತ್ತು. ಆಗ ವಾಜಪೇಯಿ ಅವರು ಅಂತಾರಾಷ್ಟ್ರೀಯ ಒತ್ತಡ ಒಂದು ಭಾಗ ಇದ್ರು ಕೂಡ Pakistan ಕ್ಕೆ ಒಂದು ಕಡೆ ಅವಕಾಶನ ಕೊಡಬೇಕು, ಶಾಂತಿ ಮಾತುಕತೆಗೆ ಆಹ್ವಾನವನ್ನು ಕೊಟ್ಟು ಅದನ್ನ ಅವತ್ತು ಗಡಿ ದಾಟಿ ಹೋಗಲಿಲ್ಲ. 2019ರಲ್ಲಿ ಪುಲ್ವಾಮಾ ಅಟ್ಯಾಕ್ ಆದ ನಂತರ ಅಂತ ಒಂದು ಎದೆಗಾರಿಕೆಯನ್ನ, ದಾಡಸಿತನವನ್ನ ಮೋದಿಯವರು ತೋರಿದ್ದಾರೆ. ಹೀಗಾಗಿ ದೇಶದ ಜನ ಮೋದಿಯವರ ಬೆಂಗಾವಲಿ ನಿಂತಿದ್ದಾರೆ. ಇಂಥ ಒಬ್ಬ ಪ್ರಧಾನಿ ಬೇಕು ಅಂತಲ್ಲಿ ಉಳಿಸ್ಕೊಳ್ತಾರೆ. ಅದು ಉಳಿಸ್ಕೊಳ್ಳೋಂಥ ಅವ್ರ ಭಾವನೆ ವ್ಯಕ್ತವಾಗೋದು ಯಾವಾಗ? ಚುನಾವಣೆ ಸಂದರ್ಭದಲ್ಲಿ ವ್ಯಕ್ತವಾಗುತ್ತೆ ಅನ್ನೋದು ಅವ್ರ ಮಾತಿನ ಧ್ವನಿಯಾಗಿತ್ತೆ ಹೊರತು ಇದರಲ್ಲಿ ಯಾವುದೇ ಚುನಾವಣೆ ತಂತ್ರಗಾರಿಕೆ ಅಥವಾ ಚುನಾವಣೆ ಉದ್ದೇಶ ಏನಿಲ್ಲ. ಅವರ ಮಾತಿನ ಧ್ವನಿ ಇಷ್ಟೇನೆ. ಇಂಥ ಒಬ್ಬ ಒಳ್ಳೆ ಪ್ರಧಾನಿ ಸಿಕ್ಕಿದರೆ, ಇಂಥ ಗಟ್ಟಿ ನಾಯಕತ್ವ ಸಿಕ್ಕಿದೆ, ಆ ನಾಯಕತ್ವವನ್ನು ಚುನಾವಣೆಯಲ್ಲಿ ಉಳಿಸ್ಕೊಳ್ತಾರೆ ಜನ ಅನ್ನೋದೇ ಅವ್ರ ಮಾತಿನ ತಾತ್ಪರ್ಯ ಆಗಿತ್ತು.